ನೀವು ಇವಾಗ ಬೇರೆ ನಿರ್ದೇಶಕರು ಕೆಲವೊಂದು ಕಡೆ ಎಲ್ಲ ಏನು ಮಾಡ್ತಾರೆ ಅಂದರೆ, ಇನ್ನೊಂದು ಸಿನಿಮಾ ಇಂಗ್ಲೀಷಲ್ಲಿ ಒಂದು ಸ್ವಲ್ಪ, ನಮ್ಮ ಮಲಯಾಳಮಲ್ಲಿ ಒಂದು ಸ್ವಲ್ಪ, ಈ ರೀತಿಯಾಗಿ ತಗೊಂಡು ಅದನ್ನೇ ಒಂದು ಕ್ಲಬ್ ಮಾಡಿ ಒಂದು ಪ್ರೆಸೆಂಟೇಷನ್ ಅನ್ನೋದು ಮಾಡ್ತಾರೆ.
ಹ್ಞೂ ಹ್ಞೂ
ನಿಮಗೆ ಆ ರೀತಿ ರೀಮೇಕ್ಗಳು ಮಾಡಬೇಕು ಅನ್ನೋದು ಇಂಟ್ರೆಸ್ಟ್ ಇಲ್ವಾ?
ಸರ್? ಹಂಗಂದರೆ ನಾನು ಫಸ್ಟ್ ಮಾಡಿರುವ ಸಿನಿಮಾ ಆಲ್ಸೋ ಇನ್ಸ್ಪಿರೇಷನಲ್ ಆಗಿರೋ ಕ ಬೇರೆ ಸಿನಿಮಾಯಿಂದ ಇನ್ಸ್ಪಿರೇಷನ್ ತಗೊಂಡೇ ಕತೆ ಮಾಡಿದ್ದು.
ಅಲ್ಲ, ಒಂದು ಕಂಟೆಂಟ ಅದರಲ್ಲಿ ಇನ್ಸ್ಪಿರೇಷನ್ ತಗೋತೀರಾ, ಬಟ್ ಇಲ್ಲಿ ಕೆಲವೊಂದು ಏನಾಗುತ್ತೆ ಅಂದರೆ ರೀಮೇಕ್ನಲ್ಲೇ ಅರ್ಧ ಪೋರ್ಷನ್ ಇಲ್ಲಿಂದ ತಗೋತಾರೆ, ಅರ್ಧ ಪೋರ್ಷನ್ ಇಲ್ಲಿಂದ ತಗೊಂಡು ಅದನ್ನ ಮರ್ಜ್ ಮಾಡಿ ಮಾಡ್ತಾರೆ.
ತಗೋತೀನಿ. ಅದು ಅದು ಸರ್ ಏನಂತಂದರೆ ಇವಾಗ ಅದು ಇಲ್ಲ ಅವ್ರಿಗೆ, ಹಾಂ ಅಲ್ಲ ಸರ್, ಹಂಗಂತಲ್ಲ.
ಅಂಥವ್ರು ಕೆಲವ್ರಿಗೆ ನಿರ್ಮಾಪಕರುಗಳಿಗೆ ಬೇಗ ಸಿಗ್ತಾರೆ ಅಂತ.
ಆವಾಗ ಏನಂತಂದರೆ ಅವ್ರನ್ನ ಒಂದು ನಿರ್ಮಾಪಕರನ್ನ ಇವ್ರು ಏ ಥರ ಅಂದರೆ ಅವರು ಕೊಡೋ ಅಂಥ ಕಥೆನ ಅವರು ಹೆಂಗೆ ಅವ್ರಿಗೆ ಇಷ್ಟಪಡೋ ಥರ ಹೇಳಬೇಕು ಅನ್ನೋಂಥ ಉದ್ದೇಶಕ್ಕೆ ಅವರು ಕೆಲವು ಸಿನಿಮಾಗಳು ಮಿಕ್ಸ್ ಮಾಡಿನೂ ಹೇಳಿ ಪ್ರೊಡ್ಯೂಸರ್ನ ಓಕೆ ಮಾಡ್ಕೊಳ್ಳೋರು ಇರ್ಬೋದು, ಅದರಲ್ಲಿ ಇಲ್ಲ. ಹಂಗಂತ ಏನಂತಂದರೆ ಒಂದು ಕಥೆನ ಹೀಗೆ ಮಾಡಬೇಕು ಅನ್ನೋದಕ್ಕೆ ಒಂದು ಫಂಡಮೆಂಟಲ್ಸ್ ಏನಿಲ್ಲ. ನಮ್ಮದು ನನ್ನ ನನ್ನ ಲೈಫ್ ಸ್ಟೈಲ್ ನೋಡಿದ್ರೆ ನನ್ನಲ್ಲಿ ಒಂದು ಕತೆ ಉಟ್ಕೊಳ್ಳುತ್ತೆ, ನಿಮ್ಮ ಲೈಫ್ ಸ್ಟೈಲ್. ಇದನ್ನು ನಾವು ಕಥೆಯನ್ನು ನಾವು ತಗೊಂಡು ಅದನ್ನು ಕರೆಕ್ಟ್ ರೈಟ್ ವೇಯಲ್ಲಿ ಸ್ಕ್ರೀನ್ ಪ್ಲೇನ ಹೆಂಗೆ ಮಾಡ್ಕೊತೀವಿ ಅನ್ನೋದ್ರ ಮೇಲೆ ಡಿಪೆಂಡು. ಈಗ ಯಾವುದೋ ಸಿನಿಮಾ, ಈಗ ನಮ್ಮ ಕನ್ನಡ ಸಿನಿಮಾಗಳೇ ಇವಾಗ ಬಾಹುಬಲಿ ಇದೆ, ಬಾಹುಬಲಿ ನಮ್ಮ ಕನ್ನಡದಲ್ಲಿ ಯಾವತ್ತೂ ಬಂದಿಲ್ವಾ?
ಹೌದು,
ಅದು ಎವ್ರಿ ಡೇ ಒಂದು ಅಪ್ಡೇಟ್ ಆಗ್ತಾ ಹೋಗುತ್ತೆ, ವರ್ಷನ್ಸ್ ಅಷ್ಟೇ, ರೀಪ್ರೆಸೆಂಟೇಷನ್ ಅಂತ ಹೋಗ್ತಾ ಇರುತ್ತೆ.
ಅದನ್ನ ರೀಪ್ರೆಸೆಂಟೇಷನ್ ಅಂತೇಳಿ
ಇವಾಗ ಕೆಲವರು ಆ ತೆಲುಗು ಸಿನಿಮಾ ನಾ ನಾಲ್ಕು ನೋಡ್ತಾರೆ, ತಮಿಳ್ ಸಿನಿಮಾ ನಾಲ್ಕು, ಒಂದು ಕಥೆನ ಹೇಳ್ಬಿಟ್ಟು ಅವ್ರ ಟ್ಯಾಲೆಂಟ್ ಅದು, ಅವ್ರು ಯಾಕೆ ಬೇಡ ಅಂತೀವಿ, ಗೆದ್ದಿದಾರ ಇಲ್ವಾ, ಆ ಥರ ಮಾಡಿ ಗೆದ್ದಿರೋರು ಇದಾರಲ್ವ, ಇಲ್ಲಿ ಗೆಲ್ಲೋದೇ ಮುಖ್ಯ ಆಗಿರುತ್ತೆ.
ಖಂಡಿತವಾಗ್ಲು. ಮತ್ತೆ ಅದೇ ರೀತಿ ನೀವು ಹೊಸ ಹೊಸ ಕತೆಗಳನ್ನು ಸೃಷ್ಟಿ ಮಾಡಬೇಕು, ನಾವು ಯಾವುದು ಹೊಸತನ ಇರಬೇಕು ಅನ್ನೋದು ಆಲೋಚನೆ ಮಾಡೋಂಥದ್ದು ಪ್ರತಿಯೊಬ್ಬ ನಿರ್ದೇಶಕನ ಕನಸುಗಳಾಗಿರುತ್ತೆ.
ಹೌದು.
ಸೊ ಯಾಕೆಂದರೆ ಒಂದು ಹೊಸದಾಗಿ ನಾವೇನಾರ ಒಂದು ಜನಗಳಿಗೆ ಕೊಡಬೇಕು, ಇಷ್ಟು ದಿನ ನೋಡ್ಕೊ ಬಂದಿರ್ತಾರೆ, ಏನಾರ ಒಂದು ಕೊಡಬೇಕು ಅನ್ನೋದು ಒಂದು ತಲೆಯಲ್ಲಿ ಇರುತ್ತೆ. ಅದಕ್ಕೆ ಕೆಲವೊಂದು ನಿರ್ದೇಶಕರುಗಳು ಯಾವುದೋ ಒಂದು ಜಾಗಕ್ಕೆ ಹೋಗ್ತಾರೆ, ಅಲ್ಲೇನೋ ಒಂದು ಅನ್ವೇಷಣೆಯನ್ನು ಮಾಡ್ತಾರೆ. ಆ ರೀತಿಯಾಗಿ ನೀವೆಲ್ಲರೂ ಹೋಗಿ ಕಥೆಯನ್ನು ಸೃಷ್ಟಿ ಮಾಡೋ ರೀತಿನಲ್ಲಿ ಏನಾದ್ರು ಮಾಡಿದ್ದೀರಾ?
ಇಲ್ಲ ಸರ್, ಆ ಥರ ಅಂತಲ್ಲ. ಬಟ್ ಏನಂದರೆ ಒಂದು ಕತೆ ಉಟ್ಕೊಳ್ಳೋಕ್ಕೆ ಏನೋ ಒಂದು ಮೈಂಡಿಗೆ ಒಂದು ಫ್ಲ್ಯಾಶ್ ಹೊಡಿಯುತ್ತೆ ಸರ್ ಅಷ್ಟೇ. ಆ ಅದನ್ನ ಅದನ್ನು ಇಟ್ಕೊಂಡು ಪಾಯಿಂಟ್ ಇಟ್ಕೊಂಡು ಡೆವಲಪ್ ಮಾಡ್ತೀವಿ, ಅದು ಕಮರ್ಷಿಯಲ್ ಆಗಿ ಅಷ್ಟೇ. ನನಗೆ ಇವಾಗ ಏನಂತಂದರೆ ಇವಾಗ ನಮ್ಮ ಇತಿಹಾಸ, ಇವಾಗ ನಮ್ಮ ಒಂದು ಇವಾಗ ನಡೆಯೋ ತುಂಬ ಜನ ಮಾಡ್ತಾ ಇರುವಂಥ ಇವಾಗ ಒಂದು ಇವಾಗ ಛತ್ರಪತಿ ಶಿವಾಜಿ ಬಗ್ಗೆ ಈ ಥರ ಕತೆಗಳು ಮಾಡೋದು, ಇತಿಹಾಸ ಗೊತ್ತಿರೋ ಗೊತ್ತಿದ್ದು ಅದರ ಮೇಲೆ ತುಂಬಾ ವರ್ಕೌಟ್ ಮಾಡಿ ಮಾಡಬೇಕು. ಇವಾಗ ನಾನು ಲಾಸ್ಟು ಯಾರೋ ಒಬ್ಬರು ಫ್ರೆಂಡು ಹಿಂಗೆ ಮಾತಾಡ್ತಾ ಮಾತಾಡ್ತಾ ಇರಬೇಕಾದ್ರೆ ಮೈಲಾರ ಮೈಲೇಶ್ವರ ಟೆಂಪಲ್ ಬಗ್ಗೆ ಬಗ್ಗೆ, ಲಿಂಗೇಶ್ವರ ಟೆಂಪಲ್ ಬಗ್ಗೆ ಹಂಗೆ ಡಿಸ್ಕಷನ್ ಆಯಿತು.
ಮೈಲಾರಲಿಂಗೇಶ್ವರ.
ಡಿಸ್ಕಷನ್ ಆದಮೇಲೆ ಅದ್ರ ಬಗ್ಗೆ ನಾನು ಸ್ವಲ್ಪ ಹಂಗೆ ತಿಳ್ಕೊಳಕ್ಕೆ ಟ್ರೈ ಮಾಡಿದೆ ತಿಳ್ಕೊಳಕ್ಕೆ ಟ್ರೈ ಮಾಡಿದೆ. ಏನೋ ಒಂದು ಇನ್ಸ್ಪಿರೇಷನ್ ಹೊಡೀತು. ಹೊಡಿದ ತಕ್ಷಣ ಅದನ್ನೊಂದು ಕಥೆಯಾಗಿ ಮಾಡಿದ್ದೀನಿ. Because ಒಂದು ಲಿಂಗೇಶ್ವರ ಹೆಂಗೆ ಉಟ್ಕೊಂಡ್ರು, ಹೆಂಗೆ ಬಂದರು, ಈಗ ಅದೇ ಲಿಂಗೇಶ್ವರನ ನಾವು ಇಲ್ಲಿ ಒಂದು ಹೆಸರು ಕರಿತೀವಿ, ಮಹಾರಾಷ್ಟ್ರದಲ್ಲಿ ಒಂದು ಹೆಸರು ಕರಿತೀವಿ, ತೆಲುಗಲ್ಲಿ ಮಲ್ಲಣ್ಣ ಅಂತ ಕರೀತಾರೆ, ತಮಿಳಲ್ಲಿ ಮರಿಯಾರಪ್ಪನೋ ಏನೋ ಅಂತ ಕರೀತಾರೆ. What ever it is, ಎಲ್ಲವೂ ದೇವರು ಒಂದೇನೆ. ಬಟ್ ಅವರು ಉಟ್ಕೊಳ್ಳಿಕ್ಕೆ ಒಂದು ದಾರಿ, ಒಂದು ಕತೆ ಇರುತ್ತೆ. ಅದನ್ನು ನಾವು ಇವಾಗ ಹೇ ಥರ ಹೇಳ್ಬೋದು ಅಂತ ನಾನು ತಲೆ ಕೆಡಿಸ್ಕೊಂಡೆ, ಒಂದು ಲೈನ್ ಬರಿತೀನಿ. ಅದು ಇಂಪ್ಲಿಮೆಂಟ್ ಮಾಡಬೇಕಂದ್ರೆ ಅದಕ್ಕೆ ಅಂತ ಒಂದು ಡಿಸ್ಕಷನ್ ಇರಬೇಕು, ಅದಕ್ಕೆ ಅಂತ ಒಂದು ಪ್ರೊಡ್ಯೂಸರ್ ಇರಬೇಕು, ಅದೆಲ್ಲ ಕತೆ ಬೇರೆ ಆಗುತ್ತೆ. ಬಟ್ ಇನ್ಸ್ಪಿರೇಷನ್ ಇದ್ದಾಗ ನಾವು ಕತೆ ಮಾಡ್ಕೊಳ್ಳೋದು ಒಳ್ಳೇದು ಅಂತ ನನ್ನ ಉದ್ದೇಶ.
ನೀವು ಈ-
ಅದರಲ್ಲೇ ಹೊಸ ಕತೆಗಳು ಬರುತ್ತೆ ಅಂತ.
ಈಗ ಯಾವುದೇ ಒಬ್ಬ ಪ್ರೊಡ್ಯೂಸರ್ಗೆ ನೀವು ಕಥೆಯನ್ನು ಹೇಳ್ಬೇಕಾದ್ರೆ ಬರೀ ಒಂದೆಳೆ ಇಟ್ಕೊಂಡು ಬರೀ ಅದಷ್ಟನ್ನು ಮಾತ್ರನೇ ಹೇಳ್ತೀರಾ, ಅಥವಾ ಒಂದೆಳೆ ನಿಮ್ಗೆ ಏನು ತಲೆಗೆ ಹೊಳೆಯುತ್ತೆ ಅದ್ರ ಬೇಸ್ ಮೇಲೆ ನೀವು ಸ್ಕ್ರೀನ್ ಪ್ಲೇ ಎಲ್ಲ ಮುಗಿಸ್ಕೊಂಡು ಒಟ್ಟಾರೆ ಚಿತ್ರಣವನ್ನು ತಗೊಂಡು ನಿರ್ಮಾಪಕರಿಗೆ ಹೇಳ್ತೀರಾ?
ಅದು ಏನು ಸರ್ ಅಂದರೆ ಡಿಪೆಂಡ್ಸ್ ಸರ್. ಅದು ಈಗ ಹೆಂಗೆ ಸರ್ ಅಂತಂದರೆ, ಇವಾಗ ಒಂದು ಕಮರ್ಷಿಯಲ್ ಆಗಿ ಎಸ್ಟಾಬ್ಲಿಷ್ ಆಗಿರುವಂಥ ಒಂದು ಡೈರೆಕ್ಟರ್ಗೆ ಯಾವ ನಿರ್ಮಾಪಕರು ಕತೆ ಒತ್ತಾಯ ಕೊಡಲ್ಲ. ಇವ್ರ ಕಡೆ ಸಿನಿಮಾ ಮಾಡಿದ್ರೆ ಸಾಕು, ಇವ್ರ ಕಡೆಗೆ ಒಳ್ಳೆ ಹೀರೋ ಸಿಗ್ತಾರೆ, ನನ್ನ ಬಜೆಟು ಬೇಸಾಗಿ ಇರುತ್ತೆ ಅಂತಾನೆ ಎಲ್ಲರೂ ನಿರ್ಮಾಪಕರು ಬರ್ತಾರೆ. ಇವಾಗ ನಾವು ಒಂದು ನಿರ್ಮಾಪಕರ ಹತ್ರ ಮಾತಾಡಬೇಕಂದಾಗ ನಮ್ಮ ಹತ್ರ ಮಿನಿಮಮ್ ಮೆಟೀರಿಯಲ್ ಅಂತೂ ಇರಲೇಬೇಕು. ಅನಂತರ ಅದರ ಮೇಲೆ ವರ್ಕ್ ಮಾಡೋಕ್ಕೆ ಸ್ಪೇಸ್ ಸಿಗುತ್ತೆ. ವರ್ಕ್ ಮಾಡಿದಾಗ ಅದನ್ನು ಇನ್ನೊಂದು ಫಿಫ್ಟಿ ಪರ್ಸೆಂಟ್ನ ನಾವು ಆ್ಯಡ್ ಮಾಡಿ ಕಥೆನ ಕರೆಕ್ಟಾಗಿ ಕೂಡ್ಸೋಕ್ಕೆ ಸಾಧ್ಯತೆ ಇರುತ್ತೆ. ಫುಲ್ಲು ನಾವೇ ಮಾಡಿಕೊಂಡು ಹೋಗಿ ಹೋದ್ರೂ ಫರ್ದರು ಪ್ರೊಡ್ಯೂಸರ್ ಬಂದ ಮೇಲೆ ನಾವು ಅದನ್ನು ಇಮ್ಮಿಡಿಯೇಟ್ಲಿ ಶೂಟಿಂಗ್ ಹೋಗೋ ಥರ ಇರಲ್ಲ. ಬಟ್ ಅದಕ್ಕೆ ಮತ್ತೆ ಪ್ರಿಪ್ರೇಷನ್ ಇದ್ದೇ ಇರ್ತದೆ, ಅದರಲ್ಲಿ ಸ್ವಲ್ಪ ಚೇಂಜಸ್ ಆಗ್ತಾ ಇರುತ್ತೆ. ಅದರಿಂದ ನಾನೇನಂದರೆ ಒಂದು ಕಥೆನ ಇವಾಗ ನೀವು ಒಂದು ಕತೆ ಕೇಳಿದ್ದೀರಂದರೆ ಒಂದು ಪಾಯಿಂಟ್ನ ನಿಮಗೆ ఏ ರೀತಿ ಹೇಳಬೇಕು ಅದನ್ನು ನಾನು ಪ್ರಿಪೇರ್ ಆಗಿ ಹೇಳ್ತೀನಿ. ಅದು ನಿಮ್ಮ ಇಷ್ಟ ಆದರೆ ವರ್ಕ್ ಮಾಡ್ತೀವಿ. ಅದು ಫುಲ್ ಫ್ಲೆಡ್ಜ್ಡು ಇಟ್ಕೊಳ್ಳೋಕೆ ಆಗಲ್ಲ ಸರ್. ಕಥೆಯಲ್ಲಿ ಎವ್ರಿ ಡೇ ಚೇಂಜಸ್ ಆಗ್ತಾ ಹೋಗುತ್ತೆ. ಸೊ ಲಾಸ್ಟ್ ಸ್ಕ್ರೀನ್ ತೆಗೆಯೋವರೆಗೂ ಚೇಂಜಸ್ ಆಗ್ತಾ ಹೋಗುತ್ತೆ. ಅದರಿಂದ ಆ ಥರ ಮಾಡ್ತಾ ಇಲ್ಲ.
ಸೊ ಇದೇ ಪ್ರಕಾರವಾಗಿ ಕೆಲವೊಬ್ಬರು ನಿರ್ದೇಶಕರು ಕೆಲವೊಂದು ಕಂಟೆಂಟ್ ಮೇಲೆ ಜಾಸ್ತಿ ಒತ್ತು ಕೊಡ್ತಾರೆ, ಕೆಲವೊಬ್ಬರು ಮ್ಯೂಸಿಕ್ ಮೇಲೆ ಒತ್ತು ಕೊಡ್ತಾರೆ.
ಹ್ಞೂ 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 ಹ್ಞೂ
ಸಂಗೀತ ಅಂದರೆ ಅವ್ರ ಚಿತ್ರದಲ್ಲಿ ಬೇರೆ ಕಥೆ ಇಲ್ಲ ಅಂದ್ರೂ ಸಂಗೀತ ತುಂಬ ಚೆನ್ನಾಗಿರುತ್ತೆ.
ಸಂಗೀತದ ಹ್ಞೂ
ಸೊ ಈ ಥರದಂಥ ನಿರ್ದೇಶ ಒಬ್ಬೊಬ್ರದ್ದು ಒಂದೊಂದು ವೆರೈಟಿ ಇರುತ್ತೆ.
ಹ್ಞೂ
ಸೊ ಆ ರೀತಿಯಾಗಿ ನಮ್ಮ ಆ, ನಟ, ನಿರ್ದೇಶಕ, ನಿರ್ಮಾಪಕ ಅಂದರೆ ವಿ ರವಿಚಂದ್ರನ್ ಅವರು, ಅವರು ಎಕ್ಸ್ಟ್ರಾಡಿನರಿ
ಹ್ಞೂ ಏ ವರ್ಲ್ಡ್ ಮೂವೀಸ್ ಆವತ್ತೇ ಮಾಡಿರೋ ವ್ಯಕ್ತಿ.
ಸೊ ಆ ಥರದವ್ರನ್ನ ನಿರ್ದೇಶಕರನ್ನ ನೋಡಿದಾಗ ನಿಮ್ಗೆ ಯಾವ ರೀತಿಯಾಗಿ ಯಾವ ಇನ್ಸ್ಪೈರ್ ಆಯ್ತು ಅಂತ?
ಇಲ್ಲ ಸರ್, ನಿಜವಾಗ್ಲೂ ರವಿಚಂದ್ರನ್ ಸಾರು ನನಗೆ ಕನ್ನಡ ಇಂಡಸ್ಟ್ರಿದಲ್ಲಿ ತುಂಬ ಇಷ್ಟವಾದಂಥ ಒನ್ ಆಫ್ the director. ಅವ್ರಿಗೆ ಅಸಲು ನಿಜವಾಗ್ಲೂ ಆ ಟೈಮಲ್ಲೇ ಹೊಸ ಟೆಕ್ನಾಲಜಿಯಲ್ಲಿ ಪ್ರಯತ್ನ ಪಟ್ಟಿರೋರು ಅಂಡ್ ಹೊಸ ರೀತಿಯಲ್ಲಿ ಅವರು ಪಿಕ್ಚರೈಸೇಷನ್ ಮಾಡಿದ್ದು ಕತೆ. ಬಟ್ ಅಂದರೆ ಒಬ್ಬೊಬ್ಬರಿಗೆ ಒಂದೊಂದು ಟೇಸ್ಟ್, ಆ ಟೇಸ್ಟ್ ಮೇಲೆ ಹೋಗ್ತಾರೆ. ಈಗ ನಾನು ಮಾಡಿರುವ ಸಿನಿಮಾಗಳಲ್ಲಿನೂ ನಾನು ಮ್ಯೂಸಿಕ್ಸಲ್ಲಿ ಮ್ಯೂಸಿಕ್ ಸೈಡು ನಾನು ಸ್ವಲ್ಪ ಪೂರೆ ಅಂತ ನಾನು ಒಪ್ಕೋಬೇಕಾಗುತ್ತೆ. ನಾನು ಪೂರಾಗೆ ಮಾಡಿದ್ದೀನಿ. ಒಳ್ಳೆ ಒಳ್ಳೆ ಸಾಂಗ್ಸೇ ಆಗಿದೆ, ಬಟ್ಟು ಅಷ್ಟೊಂದು ಜನಗಳಿಗೆ ಇದು ಆಗಲಿಲ್ಲ ಅನ್ಸ ಅನಿಸತ್ತೆ. ಅದಕ್ಕೆ ನಾನು ಇವಾಗ ಏನಂತಂದರೆ ಏನೇ ಮಾಡಿದ್ರೂ ಪಕ್ಕ ಜನಗಳಿಗೆ ಕನೆಕ್ಟಿವ್ ಆಗೋ ಥರನೇ ಮಾಡಬೇಕು ಅಂತಲೇ ಇವಾಗ ತುಂಬ ಡಿಸ್ಕಷನ್ಸ್ ಮಾಡಿ ತುಂಬಾ ವಿಷಯಗಳು ತಿಳ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದೀವಿ. ಇದರಲ್ಲಿ ಏನಂದರೆ ಎವ್ರಿ ಡೇ ಕಲಿಯೋದೇ ಇದೆ ಬಿಟ್ಟರೆ ಇವತ್ತು ನನಗೆ ಬಂದುಬಿಟ್ಟಿದೆ ಅನ್ನೋದು ಯಾರೂ ಇಲ್ಲ. ನಾವು ಅದಕ್ಕೇನೆ ನೆಕ್ಸ್ಟು ನಾವು ರವಿಚಂದ್ರನ್ ಅಂತ ಅವ್ರನ್ನ ಆವತ್ತಿಂದ ನೋಡ್ತಾ ಇದ್ದೀವಿ. ಈಗ ಪ್ರೆಸೆಂಟು ನಾವೂ ಅಪ್ಡೇಟ್ ಆಗ್ತಾ ಹೋಗಬೇಕು. ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಆಗ್ತೀವಿ ಸರ್.
ಬಟ್ ಕನ್ನಡ ಚಿತ್ರರಂಗದ ಮೊದಲ ಕನಸುಗಾರ ಅಂತ ಹೇಳಿದ್ರೆ ನಮ್ಮ ಕರಾಟೆ ಕಿಂಗ್ ಶಂಕರ್ ನಾಗ್.
ಎಸ್,
ಅವರು ಅವರ ಪ್ರಯತ್ನಗಳು ಮತ್ತು ಅವರ ಆಲೋಚನೆಗಳು ವಿಭಿನ್ನವಾಗಿರುತ್ತೆ, ಮತ್ತು ಅವ್ರದ್ದು ಒಂದು ಐವತ್ತು ವರ್ಷದ ಮುಂದಾಲೋಚನೆ ಥರ.
ಹೌದು ಹೌದು.
ಸೊ ಆ ರೀತಿಯಾಗಿ ಒಂದು ಮಾತಿನ ಚತುರ ಆಗಿರ್ಬೋದು, ಕಲಾ ಚತುರ ಅಂತಲೇ ಕರಿಬೋದು ಅವ್ರನ್ನ.
ಈಗ
ಸೊ ಅಂಥ ನಿರ್ದೇಶಕರನ್ನ ನೀವು ಯಾವ ರೀತಿ ನೋಡ್ತೀರಿ, ಅವರನ್ನ ಏನನ್ನ ನೀವು ಪಡ್ಕೊಳ್ತೀರಿ?
ಸರ್ ಸರ್ ನನಗೆ ಶಂಕರ್ನಾಗ್ ಸರ್ ವಿಚಾರಕ್ಕೆ ಬಂದರೆ, ನಾನು ಚಿಕ್ಕ ಹುಡುಗನೇ ಇದ್ದಾಗನೇ ಅವರು ಈ ಥರ ಆಯಿತು, ಒಂದು ನಮಗೆ ದೂರ ಆದರು. ಆದರೆ ನಾನು ಆವಾಗಿಂದನೂ ಚಿಕ್ಕ ಹುಡುಗ ಇದ್ದಂಗೆ ನಾನು ಟೆಂತ್ ಕ್ಲಾಸಿಂದನೂ ತುಂಬಾ ಸಿನಿಮಾಗಳು ನೋಡಿದುದು ನನಗೆ. ಆವಾಗ ಎಸ್ ಪಿ ಸಾಂಗ್ಲಿಯಾನ ಇದ್ದ ಹಿಡಿದು ಅವರು ಮಾಡಿರುವಂಥ ಸಿನಿಮಾಗಳು ತುಂಬಾ ಗೀತ ಆಗ್ಬೋದು, ಎಲ್ಲ ಸಿನಿಮಾಗಳು ನೋಡಿ ನೋಡಿರೋದು. ಸೇಮ್ ಟೈಮ್ ಏನಂದರೆ ನನಗೆ ಅವರಲ್ಲಿ ತುಂಬ ಇಷ್ಟವಾಗಿದ್ದು ಒಂದು ಮುತ್ತಿನ ಕತೆ ಆಗ್ಬೋದು. ಅನ್ ಅದರಲ್ಲಿ ಎವ್ರಿ ಗ್ರೀನ್ ಅಂದರೆ ಮಾಲ್ಗುಡಿ ಡೇಸ್. ನನಗೆ ಇವಾಗನೂ ಹ್ಞೂ ಸ್ಪೆಷಲ್ಲು ತಂದು ಸರ್ ಇಲ್ಲ ಸರ್, ಅದು ಏನಂದರೆ ಎಲ್ಲರಲ್ಲಿ ಇರುತ್ತೆ, ಎಲ್ಲರಲ್ಲಿ ಇರುತ್ತೆ.
ಅಲ್ಲ, ಆ ಒಂದು ಮುತ್ತಿನ ಕತೆಗೆ ಹೊಸ ಸ್ಪೆಷಲ್ ಆಗಿ ಕ್ಯಾಮ್ರಾ ತಂದು ಅಂಡರ್ ವಾಟರ್ ಎಲ್ಲ ಮಾಡಿದ್ರು. ಸೊ ಆ ರೀತಿ ಕ್ರಿಯಾತ್ಮಕವಾಗಿ ಏನೋ ಒಂದು ಮಾಡ್ತಾರೆ.
ಆ ಥರ ಧೈರ್ಯ ಮಾಡೋರು ಕಮ್ಮಿನೇ. ಆ ಥರ ಆ ಟೈಮಲ್ಲಿ ಆಯಪ್ಪ ಆ ಥರ ಧೈರ್ಯ ಮಾಡಿರೋದು ಅನ್ನೋದು is the great person, great man. ಮತ್ತು ಆ ಥರ ಶಂಕರ್ನಾಗ್ ಅವ್ರ ಥರ ಇನ್ನೊಬ್ಬರು ಹುಟ್ಟೋದೇ ತುಂಬ ಕಷ್ಟ. ಆ ರೀತಿ ಪ್ರಯೋಗಗಳೆಲ್ಲ ಸಿನಿಮಾದಲ್ಲಿ ಅವ್ರು ಮಾಡಿದ್ದಾರೆ. ನಿಜವಾಗಲೂ ಇವತ್ತೂ ಅವ್ರ ಸಿನಿಮಾಗಳಾಗ್ಬೋದು, ಅವರು ಮಾಡಿರುವಂಥ ಒಂದು ಸ್ಕ್ರೀನ್ ಪ್ಲೇ ಇರುತ್ತಲ್ಲ ಸರ್, ಆ ಸ್ಕ್ರೀನ್ ಪ್ಲೇಗೆ ಇವತ್ತಿನ ಡೈರೆಕ್ಟರ್ಸ್ನು ತುಂಬ ಕಲಿಯೋದಿರುತ್ತೆ. ಅಂಥ ಒಂದು ಸ್ಕ್ರೀನ್ ಪ್ಲೇ ನಿಜವಾಗ್ಲೂ ಪುಟ್ಟಣ್ಣ ಕಣಗಾಲ್ ಸರ್ದು ಅಸಲು ಒಂದು ಥರ ಸ್ಟೈಲ್ ಆದರೆ ಇವ್ರದೇ ಒಂದು ಸ್ಟೈಲ್.
ಅವ್ರದ್ದೆಲ್ಲ ಒಂದು ರೀತಿ ಕಾದಂಬರಿಗಳನ್ನ ತಗೊಂಡು ಹೋಗ್ತಾರೆ ಅವರು.
ಹಾಂ, ಕಾದಂಬರಿ ಅಸಲು ಅವ್ರದ್ದು.
ಕಾದಂಬರಿನ ಹೇಗೆ ಮನದಟ್ಟು ಮಾಡಬೇಕು, ದೃಶ್ಯದಲ್ಲಿ ಹೇಗೆ ತರಬೇಕು ಅನ್ನೋದು ಅವ್ರ ಚಿತ್ರಣದಲ್ಲಿರುತ್ತೆ.
ಹ್ಞೂ ಹಂಡ್ರೆಡ್
ಅದೇ ಥರನೇ ಇಲ್ಲಿ ಇನ್ನೊಬ್ಬ ನಿರ್ದೇಶಕರು ಅಂತ ಹೇಳ್ಬೇಕು ಅಂತ ಹೇಳಿದ್ರೆ, ನಮ್ಮ ಸುತ್ತಮುತ್ತ ನಡೆಯುವಂಥದ್ದನ್ನೇ ನಮಗೆ ತಿಳಿಸುವಂತ ಹೇಳುವಂಥದ್ದು ಕಾಶಿನಾಥ್ ಅವರು.
ಸರ್. ಹ್ಞೂ, ಕಾಶಿನಾಥ್ ಅವರು ಬಿಡಿ.
ಅವರು ಹೇಳ್ಬೇಕು ಅಂತ ಹೇಳಿದ್ರೆ ನಮ್ಮ ಸುತ್ತಮುತ್ತ ನಡೀತಾನೆ ಇರುತ್ತೆ, ಅದೇ ನಮಗೆ ಗೊತ್ತಿರಲ್ಲ. ಅದನ್ನ ಎಷ್ಟು ಸರಳವಾಗಿ ಹೇಳ್ಬೇಕು ಅಷ್ಟು ಸರಳವಾಗಿ ಹೇಳ್ತಾರೆ.
ಇಲ್ಲ, ನನಗೆ ತುಂಬ ಚೆನ್ನಾಗಿ ಅಸಲು ನಾನು ಅವ್ರ ಮನೆಗೆ ಎಷ್ಟೋ ಸಲ ಹೋಗಿದ್ದೀನಿ. ನಮ್ಮ ಮೊದಲನೇ ಸಿನಿಮಾಗೆ ಅವರೇ ಫಸ್ಟು ಕ್ಯಾಮ್ರಾ ಸ್ವಿಚ್ ಆನ್ ಮಾಡಿದ್ದು. ನನಗೆ ತುಂಬ ಹತ್ತಿರ ಇದ್ದರು, ಅವರು ಮಗನೂ ಪರಿಚಯನೇ. ಸೊ ಏನಂತಂದರೆ ಅವರು ಮನೆಯಲ್ಲಿ ಹೋಗಿ ತುಂಬ ಸಲ ನಾನು ಸ್ಪೆಷಲಿ ಅಂದರೆ ಒಂದು ಇಳೆಯರಾಜ ಸಾರ್ನು ಮೀಟ್ ಮಾಡಿದಾಗ ಒಂದು ಏನೋ ಕೆಲವ್ರನ್ನ ನೋಡಿದಾಗ ಏನೋ ಅವರು ನಮಗೇನೋ ಇವರು ನಮಗೆ ಒಂಥರ ದೇವ್ರ ಥರ ಕಾಣಿಸ್ತಾರೆ ಅಂತಾರಲ್ಲ, ಆ ರೀತಿ ಕಂಡಿದ್ದು ನನಗೆ ಕಾಶಿನಾಥ್ ಸರ್. ಅದಕ್ಕೆ ನಾನು ಅವರು ಸಿಕ್ಕಿದ ತಕ್ಷಣ ನಾನು ಕಾಲ ನಮಸ್ಕಾರನೇ ಮಾಡಿದ್ದು, ಶೇಕ್ ಹ್ಯಾಂಡ್ ಕೊಟ್ಟಿಲ್ಲ. The same time Ilaiyaraaja sir same. ಆ ರೀತಿ ಕೆಲವರು ನಮ್ಮ ತೆಲುಗಲ್ಲಿ ದಾಸನಾರಾಯಣ ರಾವ್ ಅವರೊಬ್ಬರು, ಈ ಥರ ವ್ಯಕ್ತಿಗಳಿಗೆ ಸಿಕ್ಕಿದಾಗ ನಾನು ಅವ್ರನ್ನ ಫಸ್ಟ್ ನೋಡಿದಾಗನೇ ಫಸ್ಟ್ ಅವ್ರಿಗೆ ಶೇಕ್ ಹ್ಯಾಂಡ್ ಕೊಡೋದು ತಪ್ಪಾಗತ್ತೆ ಅಂತ ಕಾಲ ಮೇಲೇ ಬಿದ್ದಿದ್ದು ವ್ಯಕ್ತಿ ನನಗೆ ಕಾಶಿನಾಥ್ ಸರ್.
ಹ್ಮ್.
ಏನಕ್ಕಂದರೆ ಅಷ್ಟು ಅವರು ಆ ಕ್ರಿಯೇಷನ್ನು ನಾವು ನೋಡಿದ್ದೀವಿ,
ಅಂದ್ರೆ ಅವರು ಜೀವನಕ್ಕೆ ಹತ್ರ ಆಗಿರ್ತಕ್ಕಂಥ ಪಾತ್ರಗಳನ್ನ ಅಲ್ಲೇ ಸೃಷ್ಟಿ ಮಾಡ್ತಾರೆ.
ಅಲ್ಲೇ ಸೃಷ್ಟಿ ಮಾಡ್ತಾರೆ, ಅಲ್ಲಲ್ಲೇ ನಾವು ಪಕ್ಕದಲ್ಲೇ ನಡೀತಾ ಇದೆ ಅನ್ನುವಂಥ ಒಂದು ಭಾವನೆ ನೋಡೋವರಿಗೆ ಕನೆಕ್ಟ್ ಮಾಡ್ತಾರೆ. ನಿಜ ನಿಜವಾಗ್ಲೂ ಗ್ರೇಟ್
ಅಂದ್ರೆ ಅವ್ರದ್ದು ಯಾವುದೇ ಚಿತ್ರ ನೋಡಿದ್ರು ನಿರ್ಮಾಪಕರಿಗೆ ಏನು ಲಾಸು ಆಗಲ್ಲ, ಆಮೇಲೆ ಹೆಚ್ಚಿಗೆ ಖರ್ಚುನು ಮಾಡ್ಸಲ್ಲ ಅವರು.
ಮಾಡ್ತಾರೆ. ಇಲ್ಲ, ಅವರು ಸ್ಟೈಲೇ ಬೇರೆ ಬಿಡಿ ಸರ್. ಅವ್ರ ಸಿನಿಮಾಗಳು ತುಂಬಾ ರೀಮೇಕ್ ಆಗಿದೆ, ತೆಲುಗಿಗೆ ಆಗ್ಬೋದು, ತಮಿಳಿಗೆ ಆಗ್ಬೋದು, ತುಂಬಾ. ಸೊ ಉಪೇಂದ್ರ ಅವ್ರು ಬಿಡಿ, ಅವರು ನಂಬರ್ ಒನ್ನಲ್ಲಿ ಸ್ಥಾನದಲ್ಲಿ ಇರುವಂಥ ಡೈರೆಕ್ಟರ್ ನಮ್ಮಲ್ಲಿ ಹೇಳ್ಬೇಕಂದ್ರೆ.
ಅವ್ರ ಗರಡಿಯಲ್ಲೇ ಬೆಳೆದಂಥ ಉಪೇಂದ್ರ ಅವರು.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.